ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಗೆಳೆಯರೊಂದಿಗೂ ಸಬ್ಸ್ಕ್ರೈಬ್ ಮಾಡಿಸಿ.
ಪ್ರಧಾನಿ ಮೋದಿಯವರ 10 ವರ್ಷದ ಆಡಳಿತ ಕಾಲದಲ್ಲಿ ದೇಶದಲ್ಲಿ ನೋವು ಸಂಕಷ್ಟಗಳು ಮಾತ್ರ ಉಳಿದಿದೆ ಎಂದು ಕಾಂಗ್ರೆಸ್ನ ಹಿರಿಯ ನಾಯಕ ಮನೀಷ್ ತಿವಾರಿ ಅವರು ಹೇಳುತ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ 370 ಸೀಟುಗಳನ್ನು ಗೆಲ್ಲುವ ಧೈರ್ಯವನ್ನು ಬಿಜೆಪಿ ಪ್ರಕಟಿಸುತ್ತಿದೆ. ತಾನು ಕಾಂಗ್ರೆಸ್ ತೊರೆದಿದ್ದೇನೆ, ಬಿಜೆಪಿಗೆ ಸೇರ್ಪಡೆಯಾಗುತ್ತಿದ್ದೇನೆ ಎಂದು ಇತ್ತೀಚೆಗೆ ಮನೀಷ್ ತಿವಾರಿಯವರ ಕುರಿತು ನಡೆಯುತ್ತಿದ್ದ ಪ್ರಚಾರ ಅಪ್ಪಟ ಸುಳ್ಳು ಎಂದು ಸುದ್ದಿ ಸಂಸ್ಥೆಯಾದ ಪಿಟಿಐಗೆ ಅವರು ಹೇಳಿದ್ದಾರೆ. ಮನೀಷ್ ತಿವಾರಿ ಅವರ ಪ್ರಕಾರ ಬಿಜೆಪಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 400 ಸೀಟುಗಳನ್ನು ಗೆಲ್ಲುತ್ತೇನೆ ಎನ್ನುವುದು ಕೇವಲ ಅಹಂಕಾರ ಮಾತ್ರ. ಬಿಜೆಪಿಗೆ 370 ಅಥವಾ 400 ಸೀಟುಗಳು ಸಿಗುತ್ತದೆ ಎಂಬ ಪ್ರಚಾರ, ಮೋದಿ ಗ್ಯಾರಂಟಿ ಮನೆ ಮನೆಗೂ ತಲುಪುತ್ತಿದೆ ಎನ್ನುವ ಪ್ರಚಾರ, ಮೋದಿಜಿಯವರ 5 ಕೆಜಿ ಅಕ್ಕಿ 80 ಕೋಟಿ ಜನರಿಗೆ ತಲುಪುತ್ತಿದೆ ಎನ್ನುವುದು, ಇವಿಷ್ಟು ಬಿಜೆಪಿಯನ್ನು ಗೆಲ್ಲಿಸಲು ಸಾಕ? ಜನರು ಕೇಳುತ್ತಿದ್ದಾರೆ ಈ ಪ್ರಶ್ನೆಯನ್ನು. ಇವಿಷ್ಟರಿಂದ 370 ಸೀಟುಗಳನ್ನು ಗೆಲ್ಲಲು ಸಾಧ್ಯವಾಗ್ತದ ವೀಕ್ಷಕರೇ? ಹಾಗೆ ಹೇಳುವುದಾದರೆ 5 ಕೆಜಿ ಅಕ್ಕಿ, 5 ಉಚಿತ ಗ್ಯಾರಂಟಿಗಳನ್ನು ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಕೂಡ ಕೊಡ್ತಾ ಇದೆ. ಅಂದರೆ ಕಾಂಗ್ರೆಸ್ ಸರ್ಕಾರ, ಆಮ್ ಆದ್ಮಿ ಸರ್ಕಾರ ಜನೋದ್ಧಾರದ ಇಂತಹ ಕಾರ್ಯಕ್ರಮಗಳನ್ನ ಹಾಕ್ತಾ ಇವೆ ಮತ್ತು ಜನಪ್ರಿಯವೂ ಆಗಿದೆ. ಈ ಗ್ಯಾರಂಟಿ ಮತ್ತು ಉಚಿತ ಅಕ್ಕಿಗಳು ಮಾತ್ರ, ಈ ಗ್ಯಾರಂಟಿಗಳಿಂದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಪಾರ್ಟಿ ಗೆಲ್ಲುತ್ತದೆ ಎಂದಾದ್ರೆ ಇಂಡಿಯಾ ಕೂಟವನ್ನು, ಕಾಂಗ್ರೆಸ್ ಪಕ್ಷವನ್ನು ಜನರು ಗೆಲ್ಲಿಸಬೇಕಾಗುತ್ತೆ. ಹಾಗೆ ಹೇಳುವುದಾದರೆ ಭಾರತದ 140 ಕೋಟಿ ಜನರಲ್ಲಿ 80 ಕೋಟಿ ಜನರಿಗೆ 5 ಕೆಜಿ ಅಕ್ಕಿ ಕೊಡುತ್ತಾ ಅದನ್ನು ಕಾಯಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಎಂದಾದರೆ ಇಡೀ ಭಾರತ ದೇಶದಲ್ಲಿ ಅರ್ಧಕ್ಕಿಂತ ಹೆಚ್ಚು ಬಡವರು ಇದ್ದಾರೆ. ಬಡತನವನ್ನು ಕಳೆದ 10 ವರ್ಷಗಳಿಂದ ಮೋದಿ ಸರ್ಕಾರ ತನ್ನ ಕಾರ್ಯ ಅವಧಿಯಲ್ಲಿ ಹಾಗೆಯೇ ಉಳಿಸಿಕೊಂಡಿದೆ ಎಂದಾಗುವುದಿಲ್ವೇ? ಮನೀಷ್ ತಿವಾರಿ ಹೇಳಿದ್ದು ಸರಿ ಇದೆ. ಮೋದಿಯವರ 10 ವರ್ಷದ ಕಾಲಾವಧಿಯಲ್ಲಿ ಬಡವರು ಇನ್ನಷ್ಟು ಬಡವರಾದರು. ಹೌದು, ದೇಶವಾಸಿಗಳಿಗೆ ಮೋದಿ ಸರ್ಕಾರ 5 ಕೆಜಿ ಅಕ್ಕಿಯನ್ನು ಕೊಟ್ಟಿತು. ಹಿಂದೂ ಭಕ್ತರಿಗೆ ರಾಮ ಮಂದಿರವನ್ನು ಕಟ್ಟಿಸಿಕೊಟ್ಟಿತು. ಆದರೆ ಭಾರತದಲ್ಲಿ ಉಳಿದ ಜನ ವಿಭಾಗದವರು ಬದುಕಿದ್ದಾರೆ. ಅಲ್ಪಸಂಖ್ಯಾತರಿಗೆ ಈ ಸರ್ಕಾರ ಏನು ಕೊಟ್ಟಿದೆ? ಅವರಿಗೆ ನೋವೇ ಕೊಟ್ಟದ್ದು ಹೆಚ್ಚು. ದನದ ಹೆಸರಿನಲ್ಲಿ ಮೋಬ್ ಲಿಂಚಿಂಗಿಗೆ ಒಳಗಾದ ಮುಸ್ಲಿಮರು ನೋವನ್ನಲ್ಲದೆ ಇನ್ನೇನನ್ನು ತಿಂದಿದ್ದಾರೆ? ಇದನ್ನು ಬಿಜೆಪಿಯವರು ಆತ್ಮಾವಲೋಕನ ಮಾಡುವುದು ಒಳ್ಳೆಯದು. ಈ ದೇಶದ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಭಾರತ ಎನ್ನುವುದು ಕೇವಲ ಹಿಂದೂಗಳು ಮಾತ್ರ ಇರುವ ದೇಶವಲ್ಲ, ವಿವಿಧ ಜಾತಿ, ಧರ್ಮ, ಪಂಥದವರು ಇಲ್ಲಿ ಬದುಕ್ತಾ ಇದ್ದಾರೆ. ಇದು ಬಿಜೆಪಿಯವರಿಗೂ ಗೊತ್ತಿರಬೇಕು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದದ್ದೊಂದು ಬಿಟ್ಟು ಮುಸ್ಲಿಮರು, ಅಲ್ಪಸಂಖ್ಯಾತರು ಮೋದಿ ಸರ್ಕಾರದಿಂದ ಅನುಭವಿಸಿದ್ದು ಹೆಚ್ಚು ನೋವನ್ನೇ. ಇವತ್ತು ನಿರುದ್ಯೋಗಿಗಳು ಕೆಲಸವಿಲ್ಲದೆ ಪರದಾಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರು ತಮ್ಮ ಮೇಲೆ ಒಂದು ವಿಭಾಗದ ದೌರ್ಜನ್ಯವನ್ನು ಸಹಿಸಲಾಗದೆ ನೋವು ತಿನ್ನುತ್ತಿದ್ದಾರೆ. ಮಣಿಪುರದ ಜನರ ಗೋಳು ಇನ್ನೊಂದು ಕಡೆ ಇದ್ದೇ ಇದೆ. ಇದು ಯಾವುದಕ್ಕೂ ಪ್ರಧಾನಿಯವರು ಮುಲಾಮು ಹಚ್ಚುವ ಕೆಲಸವನ್ನು ಮಾಡಿಲ್ಲ, ಶಮನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಲ್ಲ ಎಂದೇ ಇವತ್ತು ಜನರು ಹೇಳ್ತಾ ಇದ್ದಾರೆ. ಪ್ರಧಾನಿಯವರು ಒಂದೇ ಒಂದು ಮಾತುಗಳನ್ನು ಕೂಡ ಆಡಿಲ್ಲ ಎಂದು ಜನರಲ್ಲಿ ರೋಷ ಇದೆ. ಪ್ರಧಾನಿಯವರು ಇಂತಹ ಸಂದರ್ಭಗಳಲ್ಲೆಲ್ಲ ಹೆಚ್ಚು ಮೌನವನ್ನೇ ವಹಿಸಿದ್ದಾರೆ. ಇದು ಮಾತ್ರವಲ್ಲ, ಭಾರತದ ಜನರಿಗೆ ಬಹುದೊಡ್ಡ ನೋವನ್ನು ಕೊಟ್ಟದ್ದು ದೇಶದಲ್ಲಿ ಅವ್ಯಾಹತವಾಗಿ ಮುಂದುವರಿಯುತ್ತಿರುವ ಬೆಲೆ ಏರಿಕೆ ಆಗಿದೆ. ಆದ್ದರಿಂದ ಮೋದಿಯವರ 10 ವರ್ಷದ ಕಾಲಾವಧಿ ಸಾಕಪ್ಪ ಎಂದು ಜನರು ಹೇಳ್ತಾ ಇದ್ದಾರೆ. ಒಮ್ಮೆ ಈ ಸರ್ಕಾರ ಬದಲಾಗಲಿ ಎಂದು ಅವರು ಕಾತರಿಸ್ತಾ ಇದ್ದಾರೆ. ಬೆಲೆ ಏರಿಕೆಯಿಂದ ತತ್ತರಿಸಿದ ಜನರ ಬವಣೆ ಮೋದಿ ಸರ್ಕಾರಕ್ಕೆ ಎಂದಾದರೂ ಅರ್ಥ ಆಗಿದೆಯೇ? ಈ ಸಂತ್ರಸ್ತ ಜನವಿಭಾಗದ ಗೊಣಗು ಒಂದು ವೇಳೆ ಮತವಾಗಿ ಬದಲಾದರೆ ಬಿಜೆಪಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರುವುದು ಕಷ್ಟ ಇದೆ. 370 ಸೀಟುಗಳು ಗೆಲ್ಲುವುದು ಅಬ್ಕಿ ಬಾರ್ 400 ಪಾರ್ ಎನ್ನುವ ಪ್ರಚಾರ ಕೇವಲ ಕನಸಾಗಿ ಉಳಿಯಲಿದೆ ಎಂದೇ ಇತ್ತೀಚೆಗಿನ ಬೆಳವಣಿಗೆಗಳು ಹೇಳುತ್ತಾ ಇವೆ. ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರ ನ್ಯಾಯ ಯಾತ್ರೆ ಉತ್ತರ ಪ್ರದೇಶದಲ್ಲಿ ಭರ್ಜರಿಯಾಗಿ ಐಕ್ಯವನ್ನು ಘೋಷಿಸ್ತಾ ಇದೆ. ಅಖಿಲೇಶ್ ಯಾದವ್ ಅವರು ರಾಹುಲ್ ಗಾಂಧಿಯ ಜೊತೆ ಸೇರಿದ್ದು ಬಿಎಸ್ಪಿಯೊಳಗೆ ಒಂದು ಗುಂಪು ಇಂಡಿಯಾ ಕೂಟವನ್ನು ಸೇರಲು ಒತ್ತಾಯಿಸುತ್ತಿರುವುದು ಇತ್ತೀಚಿನ ಬೆಳವಣಿಗೆ. ಪ್ರತಿಪಕ್ಷಗಳ ಇಂಡಿಯಾ ಕೂಟದವರು ಚದುರಿ ಹೋದರು ಎನ್ನುವಾಗ ಅಖಿಲೇಶ್ ಉತ್ತರ ಪ್ರದೇಶದಲ್ಲಿ ರಾಹುಲ್ ಗಾಂಧಿಯವರ ಜೊತೆ ವೇದಿಕೆ ಹಂಚಿಕೊಂಡು ಒಗ್ಗಟ್ಟಿನ ಐಕ್ಯ ಮಂತ್ರವನ್ನು ಮತ್ತೆ ಬಲಿಷ್ಠಗೊಳಿಸಿದ್ದಾರೆ. ಮಾತ್ರವಲ್ಲ, ಇದರ ಜೊತೆಗೇನೆ ಉತ್ತರ ಪ್ರದೇಶದ ಕಾಂಗ್ರೆಸ್ ಕಾರ್ಯಕರ್ತರು, ಸಮಾಜವಾದಿ ಪಾರ್ಟಿಯ ಕಾರ್ಯಕರ್ತರು ಫುಲ್ ಖುಷ್ ಆಗಿದ್ದಾರೆ. ಇಂಡಿಯಾ ಕೂಟದಲ್ಲಿ ಮತ್ತೆ ಒಗ್ಗಟ್ಟು ಮೂಡಿದ್ದು ನೊಂದ ಜನರಲ್ಲಿ ಖಂಡಿತ ನಿರೀಕ್ಷೆಯನ್ನು ಮೂಡಿಸಬಹುದು. ಮೋದಿ ಸರ್ಕಾರ ಒಮ್ಮೆ ಹೋದರೆ ಸಾಕು ಎಂದು ಕಾಯುತ್ತಿರುವವರಲ್ಲಿ ಭರವಸೆಯನ್ನು ಹುಟ್ಟಿಸುವಂತಹ ಬೆಳವಣಿಗೆ ಇದು. ಮನೀಷ್ ತಿವಾರಿ ಹೇಳುವಂತೆ ನೋವನ್ನು ತಿಂದವರು ಹೆಚ್ಚು ಜಾತ್ಯತೀತವಾದಿಗಳು ಆಗಿದ್ದಾರೆ.
ಹಿಂದುತ್ವವಾದಿಗಳಲ್ಲದ ಎಲ್ಲರನ್ನೂ ಕೂಡ ಬಿಜೆಪಿ ಸತಾಯಿಸಿದ್ದೇ ಹೆಚ್ಚು. ಜಾತ್ಯತೀತವಾದಿ ಪಾರ್ಟಿಗಳ ಒಗ್ಗಟ್ಟನ್ನು ಇಡಿ, IT, ಸಿಬಿಐಗಳ ಮೂಲಕ ಒಡೆಯಲು ಬಿಜೆಪಿ ಸರ್ಕಾರ ಖಂಡಿತ ನೋಡಿದೆ. ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ರು ದಿಲ್ಲಿಯ ಸರ್ಕಾರ ನಡೆಸುವುದಕ್ಕಾಗಿ ತನಗೆ ನೊಬೆಲ್ ಪಾರಿತೋಷಕ ಕೊಡಬೇಕು ಎಂದು ಹೇಳ್ತಾ ಇದ್ದಾರೆ. ಕೇಜ್ರಿವಾಲ್ ಇಂಡಿಯಾ ಕೂಟದಲ್ಲಿ ಈಗ ಗಟ್ಟಿ ನೆಲೆಯನ್ನು ಕಂಡುಕೊಂಡಿದ್ದಾರೆ ಎನ್ನುವುದು ಬೇರೆಯೇ ಒಂದು ವಿಚಾರ. ಆಮ್ ಆದ್ಮಿ ಪಾರ್ಟಿಯ ಕಾರ್ಯಕರ್ತರನ್ನು ಉದ್ದೇಶಿಸಿ ತನಗೆ ನೊಬೆಲ್ ಪಾರಿತೋಷಕ ದಿಲ್ಲಿ ಸರ್ಕಾರವನ್ನು ನಡೆಸಿದ್ದಕ್ಕೆ ಕೊಡಬೇಕು ಎಂದು ಮಾರ್ಮಿಕವಾಗಿ ಕೇಜ್ರಿವಾಲ್ ಹೇಳಿದ್ದಾರೆ. ಬಹುಶಃ ಕೇಜ್ರಿವಾಲ್ ದಿಲ್ಲಿ ಸರ್ಕಾರವನ್ನು ನಡೆಸುವುದಕ್ಕೆ ಅಷ್ಟು ನೋವನ್ನು ಅನುಭವಿಸಿ ಇರಬಹುದು. ಇಡಿ ಕೇಜ್ರಿವಾಲ್ಗೆ ಪದೇ ಪದೇ ನೋಟಿಸ್ ನೀಡುತ್ತಿರುವುದು ಇವೆಲ್ಲ ಕೇಜ್ರಿವಾಲ್ರ ನೋವಿನ ವಿಚಾರ. ಕೇಜ್ರಿವಾಲ್ರು ಇತ್ತೀಚೆಗೆ ದಿಲ್ಲಿ ವಿಧಾನಸಭೆಯಲ್ಲಿ ಇಡಿ ಕುಣಿಕೆಗೆ ಸಿಕ್ಕು ಬಿಜೆಪಿಗೆ ಹೋಗಿ ಅಥವಾ ಬಿಜೆಪಿಯನ್ನು ಬೆಂಬಲಿಸಿ ಅದರಿಂದ ತಪ್ಪಿಸಿಕೊಂಡವರ ಪಟ್ಟಿಯನ್ನು ಓದಿದ್ದರು. ಮಹಾರಾಷ್ಟ್ರದ ಅಜಿತ್ ಪವಾರ್ರ ಸಿಂಚಾಯಿ ಘೋಟಾಲ, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗಿದ್ದ ಅಶೋಕ್ ಚವಾಣ್ರ ಆದರ್ಶ ಸೊಸೈಟಿ ಬಹುಕೋಟಿ ಹಗರಣ, ಛಗನ್ ಭುಜಬಲ್, ಅಸ್ಸಾಮಿನ ಹಿಮಂತ ವಿಶ್ವ ಶರ್ಮಾ, ಮುಂಬಯಿಯ ಯಶವಂತ್ ಜಾಧವ್, ಪಶ್ಚಿಮ ಬಂಗಾಳದ ಸುವೇಂದು ಅಧಿಕಾರಿ, ಹೀಗೆ ಅನೇಕರ ಪಟ್ಟಿಯನ್ನು ದಿಲ್ಲಿ ವಿಧಾನಸಭೆಯಲ್ಲೇ ಕೇಜ್ರಿವಾಲ್ರು ಓದಿದ್ದರು. ಇವರನ್ನೆಲ್ಲ ಒಂದು ಕಾಲದಲ್ಲಿ ಇಡಿ ಬೆಂಬತ್ತುತ್ತಿತ್ತು. ಬಿಜೆಪಿಯ ಜೊತೆ ಸೇರಿದ ನಂತರ ಇವರ ವಿಚಾರಣೆ ನಿಂತು ಹೋಯಿತು ಎಂದು ಕೇಜ್ರಿವಾಲ್ರು ಹೇಳಿದ್ದಾರೆ. ಇನ್ನೊಂದು ಕಡೆ ಮುಸ್ಲಿಮರ ನೆತ್ತಿಯ ಮೇಲೆ ಕತ್ತಿ ನೇತಾಡುತ್ತಿರುವುದಂತೂ ಈಗಲೂ ಮುಂದುವರಿದಿದೆ. ಇತ್ತೀಚೆಗೆ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಅವರ ಸರ್ಕಾರ ಮುಸ್ಲಿಂ ವಿವಾಹ ಆಕ್ಟ್ ಅನ್ನೇ ರದ್ದುಪಡಿಸಿದೆ. ಬಿಜೆಪಿಯವರಿಗೆ ಮುಸ್ಲಿಮರ ಹೆಸರು, ಮುಸ್ಲಿಮರ ಜೀವನ ವಿಧಾನ ಇದರ ಮೇಲೆ ಕೈ ಹಾಕುವುದೆಂದರೆ ಬಹಳ ಬಹಳ ಇಷ್ಟ. ಇದು ಸಮಾನ ನಾಗರಿಕ ಸಂಹಿತೆಯನ್ನ ಅಸ್ಸಾಂನಲ್ಲಿ ಜಾರಿಗೊಳಿಸಲಿಕ್ಕಿರುವ ಮೊತ್ತ ಮೊದಲ ಹೆಜ್ಜೆ ಎಂದು ಅಸ್ಸಾಂ ಸರ್ಕಾರದ ಸಚಿವ ಜಯಂತ್ ಮಲ್ಲಾ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಹಾಗಿದ್ದರೆ ಬಿಜೆಪಿಯವರು ಇಂಥ ಕಾನೂನುಗಳನ್ನು ಮಾಡುವುದು ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವುದಕ್ಕಾಗಿದೆ. ಮೋದಿ ಸರ್ಕಾರದ ತ್ರಿವಳಿ ತಲಾಕು ರದ್ದು ಇರಲಿ, ಈಗ ಸಮಾನ ನಾಗರಿಕ ಸಂಹಿತೆಯ ವಿಚಾರವೇ ಆಗಿರಲಿ, ಮತಾಂತರ ನಿಷೇಧ ಕಾನೂನೇ ಇರಲಿ, ಸರ್ಕಾರಿ ಶಾಲೆಗಳಲ್ಲಿ ಹಿಜಾಬ್ ನಿಷೇಧ, ಹಲಾಲ್ ಮಾಂಸ ನಿಷೇಧ, ಇವೆಲ್ಲ ಮುಸ್ಲಿಮರನ್ನು ಮಾತ್ರ ಟಾರ್ಗೆಟ್ ಮಾಡಿಕೊಂಡಿರುವಂತಹ ವಿಚಾರಗಳು, ಕಾನೂನುಗಳು.
ಇಲ್ಲಿ ಮುಸ್ಲಿಮರು ಮಾತ್ರ ಟಾರ್ಗೆಟ್ಟಿಗೊಳಗಾದುದಲ್ಲ, ಇಲ್ಲಿನ ಜಾತ್ಯತೀತ ಸ್ಥಾವರವೇ, ಸಂವಿಧಾನದ ಮೌಲ್ಯಗಳೇ ಧೂಳಿಪಟ ಆಗುತ್ತಿದೆ ಎಂದು ಎಲ್ಲರೂ ಈಗ ಅರಿತುಕೊಂಡಿದ್ದಾರೆ. ಹೀಗಾಗಿ ಮೋದಿಯ 10 ವರ್ಷದ ಕಾರ್ಯಕಾಲ ಮುಸ್ಲಿಮರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಹೆಚ್ಚು ನೋವನ್ನು ನೀಡಿದೆ. ಪ್ರತಿಪಕ್ಷಗಳಿಗೆ ಇಡಿ, IT, ಸಿಬಿಐಗಳ ದಾಳಿಯ ಭಯ ಕಾಡುತ್ತಲೇ ಇದೆ. ಹಾಗಾಗಿ ಮನೀಷ್ ತಿವಾರಿ ಹೇಳಿದನ್ನ ಒಪ್ಪಬೇಕಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಶಿಕ್ಷಕರ ನೇಮಕಾತಿಗಾಗಿ ಕಾಯುತ್ತಿರುವ ಉದ್ಯೋಗಾರ್ಥಿಗಳು ಪೊಲೀಸರ ಲಾಠಿ ಪೆಟ್ಟು ತಿನ್ನುತ್ತಿದ್ದಾರೆ. ಆದರೂ ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಶಿಕ್ಷಕರಾಗಿ ನೇಮಕ ಸಿಗ್ತಾ ಇಲ್ಲ. ಅಲ್ಲೇ ನಡೆದ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೇಪರ್ ಲೀಕ್ಔಟ್ ಆಗಿ ನಿರುದ್ಯೋಗಿಗಳಿಗೆ ಇನ್ನಷ್ಟು ಬರೆ ಎಳೆಯಿತು. ಇವೆಲ್ಲ ಬಿಜೆಪಿ ಸರ್ಕಾರ ಇರುವಲ್ಲಿ ನಡೆದ ಘಟನೆಗಳು, ನೋವಿನ ಕಥೆಗಳು. ಹಾಗಿದ್ದು ಈ ಜನರು ಮತ್ತೆ ಬಿಜೆಪಿಯನ್ನ ಗೆಲ್ಲಿಸ್ತಾರ? ಇಂತಹ ಜನರು ಮೋದಿಯ ಇನ್ನೊಂದು ಕಾರ್ಯಕಾಲವನ್ನು ನೋಡಲು ಕಾತರಿಸುತ್ತಾರೆ. ಹಾಗೆ ಕಾತರಿಸುವುದು ಯಾರು? ಅದು ಕೇವಲ ಬಿಜೆಪಿಯವರು ಮಾತ್ರ ಆಗಿರುವುದು ಅಲ್ವೇ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯವೇ ಕಮೆಂಟ್ ಮಾಡಿ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.